ನನ್ನ ಪ್ರಶ್ನೆ ಇರೋದು ಇಷ್ಟೇ, ಘಟನೆ ಹಿಂದಿನ ದಿವಸ ರಾತ್ರಿ ಆಗಿದೆ, ಘಟನೆಯ ವಿಡಿಯೋ ಫುಟೇಜ್ ಇದೆ, ಎಲ್ಲ ಪೊಲೀಸ್ ಅಧಿಕಾರಿಗಳು ಘಟನೆಯ ಸ್ಥಳಕ್ಕೆ ಹೋಗಿದ್ದಾರೆ, ಒಂದು ಕಂಪ್ಲೇಂಟ್ ಆಗಿದೆ, ಮರುದಿವಸ ಈ ಕಂಪ್ಲೇಂಟ್ ಲಾಡ್ಜ್ ಆಗ್ತದೆ. ಹಾಗಾದರೆ ಇದು ಯಾರ ಪ್ರೇರಣೆಯಿಂದ ಆಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಸತ್ಯಾಸತ್ಯತೆಯ ತನಿಖೆ ಪೊಲೀಸ್ನವರು ಮಾಡಲಿ, ಬಟ್ ಪ್ರೈಮಾ ಫೇಸಿ ವಿಡಿಯೋ ಫುಟೇಜ್ ಇರುವಾಗ ಮರುದಿವಸ ಆಫ್ಟರ್ ಥಾಟ್ನ ರೀತಿಯಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ. ನಮ್ಮ ಪ್ರಶ್ನೆ ಇರೋದು ಇಷ್ಟೇ, ಈ ದೇಶದಲ್ಲಿ ಭಾರತ ಮಾತೆಗೆ ಜಯಕಾರ ಹಾಕಿದರೆ FIR ಕೂಡ ಲಾಡ್ಜ್ ಆಗಲಿಕ್ಕೆ ಪ್ರಾರಂಭ ಆಗಿದೆ ಅಂದರೆ ಸಿದ್ದರಾಮಯ್ಯರ ಯಾರ ಮುಲಾಜಲ್ಲಿ ಅವರಿದ್ದಾರೆ ಅನ್ನುವಂಥದ್ದನ್ನು ಅವ್ರು ಸ್ಪಷ್ಟಪಡಿಸಬೇಕು.
ಇಲ್ಲ, ಅವರು
ಅಲ್ಲ, ಕಮಿಷನರ್ ಹೇಳ್ತಾ ಇರೋದು ಪಾಕಿಸ್ತಾನದ ಗುಂಡಿಗಳೇ ಮೋದಿ ಬಂದ್ರೆ ಬಿಡಲ್ಲ ಅಂತ ಹೇಳಿದ ಆ ಕಾರಣಕ್ಕಾಗಿ FIR ಆಗಿರೋದು.
ಮೇನ್ ಪ್ರೊವೊಕೇಶನ್ ಅದು ಅಲ್ಲ ಅಷ್ಟೇ.
ಪಾಕಿಸ್ತಾನ ಭಾರತ್ ಮಾತಾ ಜಯ ಅಂತ ಹೇಳಿದ್ದಕ್ಕಲ್ಲ ಅಂತ ಈಗ ಸ್ಪಷ್ಟೀಕರಣೆ ಕೊಟ್ಟರೆ
ಇಲ್ಲ ಇಲ್ಲ,
ಸರಿ.
ಕೊಟ್ಟಿದ್ದಾರೆ.
ಅಧ್ಯಕ್ಷರೇ, ಇವ್ರು MP ಅವ್ರು ಹೇಳಿ.
ಅಲ್ಲ, ಕಮಿಷನರ್ ಹೇಳ್ತಾ ಇರೋದಷ್ಟೇ ಅಲ್ಲ, ನಾವು ಹೇಳ್ತಾ ಇದ್ದೀವಲ್ಲ.
ಅಂದ್ರೆ ಕಮಿಷನ್ ಇಂಪಾರ್ಟೆಂಟ್ ಅಂದ್ರೆ ಅವರು ಪೊಲೀಸ್ ಅಧಿಕಾರಿಯಾಗಿ ಹೇಳ್ತಾ ಇರೋದು, ಅದಕ್ಕಾಗಿ ನಿಮ್ಮ ಹತ್ರ ಎದುರುಗಡೆ ಹೇಳ್ತಾ ಇರೋದು ಅದನ್ನ.
ಇಲ್ಲ, ಅವರು ಹೇಳೋದು
ಅಲ್ಲ, ಅವರ ಹತ್ರ ಪಾಕಿಸ್ತಾನ
ಅದು ಅವರ ಹತ್ರ ಫುಟೇಜ್ ಇರೋದ್ರಿಂದನೇ ಅದನ್ನು ನನ್ನ ಹತ್ರ ಇದೆ, ಅದನ್ನು ಪರಿಶೀಲಿಸ್ತೇವೆ. ಮತ್ತು ಅದರಲ್ಲಿ ಈಗ ಯಾರ ಮೇಲೆ ಚೂರಿ ಇಟ್ಟಾಗಿದೆ ಆ ವ್ಯಕ್ತಿ ಕೂಡ ಆ ಘಟನೆ ಸಂಬಂಧದಲ್ಲಿ ಅಲ್ಲಿ ಇದ್ದ ಅನ್ನೋದನ್ನು ಕೂಡ ಹೇಳಿದ್ದಾರೆ.
ಅವರು ಹಾಗಾದರೆ ಒಂದು ಕೆಲಸ ಮಾಡಲಿ, ಅದೇ ಕಮಿಷನರ್ ಪಾಕಿಸ್ತಾನ ಕುನ್ನಿಗಳೇ ಅಂತ ಹೇಳ್ತಾರಲ್ಲ, ಆ ದಾಖಲೆಯನ್ನು ಬಿಡುಗಡೆ ಮಾಡಲಿ. ಅವರು ಬಿಡುಗಡೆ ಮಾಡಲಿ. ಅದ್ಯಾಕೆ ಮಾಡ್ತಾ ಇಲ್ಲ? ಮಾಡ್ಬೋದಲ್ಲ ಅವರಿಗೆ.
ಈಗ ಬೇರೆ ಫುಟೇಜ್ ಅವರೇನು ಬಿಡುಗಡೆ ಮಾಡಿ
ಅಲ್ಲ, ಮಾಡಿದ್ದಾರೆ, ಬಾಕಿ ಎಲ್ಲ ಉಂಟು, ಬಾಕಿ ಎಲ್ಲ ಸಾರ್ವಜನಿಕವಾಗಿ ಎಲ್ಲ ಇಡೀದಲ್ಲಿ.
ಕಮಿಷನರ್ ಏನು ಬಿಡುಗಡೆ ಮಾಡಿಲ್ಲ
ಜಾನುವಾರು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ
ಹಾಗಾದರೆ ಬಿಡುಗಡೆ ಮಾಡದಿದ್ದರೆ ಅವರು ಹೀಗೆ ಯಾಕೆ ಹೇಳಬೇಕು?
ಯಾವ್ದು ಅವರು ನಮ್ಮ ಹತ್ರ ಅದು ಇದೆ ಅಂತ
ಅವರು ದಾಖಲೆ.
ಹಾಗಾದರೆ ಮಾಡಲಿ ಅಂತ ನಾವು ಹೇಳೋದು, ಮಾಡಲಿ ಅಂತ ಹೇಳೋದು ನಾವು.
ದಾಖಲೆ ಇದೆ ಅಂತ.
ಬಾಕಿ ಎಲ್ಲ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದ್ದು ಉಂಟು, ಅದನ್ನು ಮಾಡಲಿ ಅವರು.
ಈಗ.
ನೋಡಿ, ನಮ್ಮದು ಚರ್ಚೆ ಏನಿಲ್ಲ ಈ ವಿಷಯದಲ್ಲಿ ಯಾವುದೇ ಚರ್ಚೆ ಇಲ್ಲ.
ಈಗ ನಿಮ್ಮ ಕಾರ್ಯಕರ್ತರು.
ಹಿಂದಿನ ದಿವಸ ಘಟನೆ ಆಗಿದೆ, ನಮ್ಮ ಎರಡು ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ, ಅದರ ಸಮಗ್ರ ತನಿಖೆ ಆಗಬೇಕು. ಮತ್ತು ಆಫ್ಟರ್ ಥಾಟ್ನ ರೀತಿಯಲ್ಲಿ ಮರುದಿವಸ ಹೋಗಿ ಕೌಂಟರ್ ಕಂಪ್ಲೇಂಟ್ ಕೊಟ್ಟದ್ದು ಮತ್ತು ಭಾರತ ಮಾತೆಗೆ ಜಯಕಾರ ಹಾಕಿದ್ದಕ್ಕಾಗಿ ಅವರ ಮೇಲೆ ಅಟ್ಯಾಕ್ ಆಗಿರುವಂಥದ್ದು ವಿಡಿಯೋ ಫುಟೇಜ್ನಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ. ಹಾಗಾಗಿ ಇದರ ಬಗ್ಗೆ ಕಮಿಷನರ್ ಅವರು ಸ್ಪಷ್ಟವಾಗಿ ತನಿಖೆ ಮಾಡಬೇಕು ಮತ್ತು ತನಿಖೆಯ ದಿಕ್ಕು ತಪ್ಪಿಸುವ ರೀತಿಯಲ್ಲಿ ಈ ರೀತಿ ಪ್ರೆಸ್ ಮೀಟ್ ಮಾಡುವಂಥದ್ದು ಕಮಿಷನರ್ಗೆ ಶೋಭೆ ತರೋದಿಲ್ಲ.